ನಮಸ್ಕಾರ ಆತ್ಮೀಯ ಕನ್ನಡದ ಬಂಧುಗಳೇ, ಕನ್ನಡಾಂಬೆ ರಕ್ಷಣಾ ವೇದಿಕೆ ವತಿಯಿಂದ ಹದಿನೈದು ಒಂಬತ್ತು ಎರಡು ಸಾವಿರದ ಇಪ್ಪತ್ತೈದನೇ ಸೋಮವಾರ ಬೆಳಿಗ್ಗೆ ಹತ್ತು ಗಂಟೆಯಿಂದ ಶುಕ್ ಗುರುವಾರ ಸಂಜೆ ಐದು ಗಂಟೆವರೆಗೆ ಸತತವಾಗಿ ನಾಲ್ಕು ದಿನಗಳ ಕಾಲ ಕನ್ನಡ ನಾಮಫಲಕ, ಕನ್ನಡಿಗರಿಗೆ ಉದ್ಯೋಗ, ಕಾರ್ಮಿಕರಿಗೆ ಮೂಲಭೂತ ಸೌಕರ್ಯಗಳ ಕುರಿತು ಒಂದು ಕಾಲ್ನಡಿಗೆ ಜಾಗೃತಿ ಜಾಥಾ ಕಾರ್ಯಕ್ರಮವನ್ನು ಎಲ್ಲ ಕನ್ನಡಾಂಬೆ ರಕ್ಷಣಾ ವೇದಿಕೆ ಪದಾಧಿಕಾರಿಗಳು ಸೇರಿ ಒಂದು ದೊಡ್ಡ ಮಟ್ಟದ ಒಂದು ಕಾರ್ಮಿಕರಿಗಾಗಿ, ಕಾರ್ಮಿಕರಿಗೋಸ್ಕರ, ಕನ್ನಡಕ್ಕಾಗಿ, ಕನ್ನಡಿಗರಿಗೋಸ್ಕರ ಒಂದು ಈ ಜಾಥಾವನ್ನು ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ದೇವೆ. ತಾವೆಲ್ಲರೂ ಸಹ ಹೆಚ್ಚಿನ ಸಂಖ್ಯೆಯಲ್ಲಿ ಈ ಕಾಲ್ನಡಿಗೆ ಜಾಥಾಕ್ಕೆ ಪಾಲ್ಗೊಂಡು ತಮ್ಮ ಸಮಸ್ಯೆಗಳಿರ್ಬೋದು, ಕನ್ನಡಕ್ಕಾಗಿ, ಕನ್ನಡಿಗರಿಗಾಗಿ ಒಂದು ಆದ್ಯತೆಯನ್ನು ಕೊಡುವಂಥ ಕೆಲಸಗಳಾಗ್ಬೋದು. ಈ ಅದ್ಭುತ ಒಂದು ಹೋರಾಟದ ಒಂದು ಕರ್ನಾಟಕದ ಇತಿಹಾಸದ ಒಂದು ಪುಟಗಳಲ್ಲಿ ಬರೆಯಬಹುದಾದಂತಹ ಈ ಒಂದು ಹೋರಾಟಕ್ಕೆ ತಾವೆಲ್ಲರೂ ಸಹ ಸಾಕ್ಷಿಯಾಗಬೇಕು. ಈ ಈ ಹೋರಾಟ ಮಾಡ್ತಿರುವಂಥ ಉದ್ದೇಶ ಕನ್ನಡ ಪ್ರತಿ ಕಾರ್ಖಾನೆಗಳಲ್ಲೂ ಕಡ್ಡಾಯವಾಗಿ ಕನ್ನಡ ನಾಮಫಲಕಗಳನ್ನು ಹಾಕಬೇಕು, ಕನ್ನಡಿಗರಿಗೆ ಉದ್ಯೋಗದಲ್ಲಿ ಪ್ರಾಮುಖ್ಯತೆಯನ್ನು ಕೊಡಬೇಕು, ಕನ್ನಡದಲ್ಲಿ ಎಲ್ಲ ವ್ಯವಹಾರವನ್ನು ಕನ್ನಡದಲ್ಲಿ ವ್ಯವಹರಿಸುವಂಥ ಕೆಲಸಗಳಾಗಬೇಕು, ಕಾರ್ಮಿಕರಿಗೆ ಮೂಲಭೂತ ಸೌಕರ್ಯಗಳು ಆಗ್ಬೋದು, ಕಾರ್ಮಿಕರಿಗೆ ಭವಿಷ್ಯ ನಿಧಿ ಯೋಜನೆ ಪಿ ಎಫ್ ಇರ್ಬೋದು, ಕಾರ್ಮಿಕರಿಗೆ ಇ ಎಸ್ ಐ ಸೌಲಭ್ಯಗಳಿರ್ಬೋದು, ಕಾರ್ಮಿಕರಿಗೆ ಗುಣಮಟ್ಟದ ನೀರು ಮತ್ತು ಆಹಾರ ಇರ್ಬೋದು, ಪರಿಸರ ಮಾಲಿನ್ಯದ ಬಗ್ಗೆ ಜಾಗೃತಿ ಮೂಡಿಸುವಂಥದ್ದು ಇರ್ಬೋದು. ಹೀಗೆ ಹಲವು ವಿಚಾರಗಳನ್ನು ಇಟ್ಕೊಂಡು ಕನ್ನಡಾಂಬೆ ರಕ್ಷಣಾ ವೇದಿಕೆ ಒಂದು ಈ ಒಂದು ಹೋರಾಟಕ್ಕೆ ಒಂದು ಕರೆಯನ್ನು ಕೊಟ್ಟಿದೆ. ತಾವೆಲ್ಲರೂ ಸಹ ಈ ಹೋರಾಟದ ಒಂದು ಒಂದು ಐತಿಹಾಸಿಕ ಹೋರಾಟದಲ್ಲಿ ತಾವೆಲ್ಲರೂ ಸಹ ಸಾಕ್ಷಿಯಾಗಿ ಈ ಹೋರಾಟವನ್ನು ಯಶಸ್ವಿಗೊಳಿಸಬೇಕಾಗಿ ತಮ್ಮೆಲ್ಲ ನನ್ನ ಆತ್ಮೀಯ ಕನ್ನಡದ ಕುಲಕೋಟಿ ಬಂಧುಗಳಿಗೆ ನನ್ನ ನಮನಗಳನ್ನು ಸಲ್ಲಿಸ್ತಾ, ತಾವ್ಯಾರು ಈಗ ಈ ಒಂದು ವಿಡಿಯೋ ದಯಮಾಡಿ ಇಂಡ ಕಾರ್ಖಾನೆಯ ಏನು ನಾವು ಒಂದು ಹೂಟಗಳ್ಳಿ, ಒಂದು ಕೂರ್ಗಳ್ಳಿ, ಬೆಳವಾಡಿ, ಮತ್ತೆ ಹೆಬ್ಬಾಳು, ಮೇಟ್ಕಳ್ಳಿ ಈ ಇಂಡಸ್ಟ್ರಿಯಲ್ ಏರಿಯಾಗಳಿದೆ, ಇವು ಎಲ್ಲ ಇಂಡಸ್ಟ್ರಿಯಲ್ಗೂ ಈ ವಿಡಿಯೋ ತಲುಪಬೇಕು. ಯಾರು ನೊಂದ ಕಾರ್ಮಿಕರಿದ್ದೀರಿ, ದಯಮಾಡಿ ಈ ಕಾಲ್ನಡಿಗೆ ಜಾಥಾಕ್ಕೆ ತಾವೆಲ್ಲರೂ ಸಹ ಬನ್ನಿ, ನಮ್ಮ ಜೊತೆ ನಿಮ್ಮ ಸಮಸ್ಯೆಗಳನ್ನು ಹೇಳ್ಕೊಳ್ಳಿ, ನಿಮಗೆ ನ್ಯಾಯ ಕೊಡಿಸುವಂಥ ಕೆಲಸವನ್ನ ನಾವು ವೇದಿಕೆ ಸದಾ ನಿಮ್ಮ ಜೊತೆ ಇದ್ದು ನಿಮ್ಗೊಂದು ಮಾಡಿಕೊಡ್ತದೆ ಅಂತ ಹೇಳೋ ಮುಖೇನ ನಾನೊಂದು ಎರಡು ಮಾತುಗಳನ್ನು ಮುಗಿಸ್ತಾ ಇದ್ದೇನೆ. ಜೈ ಹಿಂದ್, ಜೈ ಕರ್ನಾಟಕ.